ಅಡಿಕೆ ಗಿಡ ದೊಡ್ಡವಲ್ಲ ಬಿಡೋಣ, ಇವು ಒಂದಿಷ್ಟು ಸೋಕಿಗೆ ನಟ್ಕೋಬೋದು, ಒಂದು 50 ಗಿಡ ಹಾಳು ಮಾಡಿರ್ಬೋದು. ಬಾಳೆ ಪ್ಲಾಟ್ ಹೇಳ್ರಿ.
ಒಂದು ಕೊನೆ ಬಂದಿದ್ದು ಒಂದು ಗೊತ್ತಿಲ್ಲ, ಎಲ್ಲ ಕೊನೆ ಬಂದವೆ.
ಇಲ್ಲಿ ಕೆಂಚನಾಲ ಗ್ರಾಮ ಪಂಚಾಯಿತಿ ಟಾಕಪ್ಪ ಅಂತ ಹೇಳಿ ರೈತರು, ಮಾದಾಪುರ ಗ್ರಾಮ, ಆಲವಳ್ಳಿ ಮತ್ತು ಮಾದಾಪುರ ಅಕ್ಕಪಕ್ಕ ಹೊಂದ್ಕೊಂಡಂಥ ಜಮೀನಲ್ಲಿ ಇವತ್ತು ಹೆಚ್ಚು ಕಡಿಮೆ 1-1.5 ಎಕರೆಯಷ್ಟು ಬಾಳೆನ ಹಾಗೂ ಅಡಿಕೆ ಗಿಡ, ಸಸಿ ಗಿಡನ ನಿನ್ನೆ ರಾತ್ರಿ ಆನೆಗಳು ಹಿಂಡು ಬಂದು ಈ ರೈತರ ಜಮೀನಿಗೆ ನುಗ್ಗಿ ಫಸಲು ಬಂದಿರತಕ್ಕಂಥ ಬಾಳೆ ಇನ್ನೇನು ಈಗ ಕಡಿದ್ರೆ, ಈಗ ಒಂದು ಇವತ್ತು ಕಡಿದ್ರೇ ಒಂದು 5ರಿಂದ 10 ಕ್ವಿಂಟಲ್, 1 ಟನ್ 2 ಟನ್ ಬಾಳೆ ಸಿಗೋಂಥ ರೈತರ ಕೈಗೆ ಫಸಲು ಬಂದಂಥ ಸಮಯದಲ್ಲಿ ಬಂದು ಈ ರೀತಿ ಹಾನಿಯನ್ನು ಮಾಡಿ ತೋಟವನ್ನು ನಾಶಪಡಿಸಿದ್ದಾವೆ. ಈಗಾಗಲೇ 6 ತಿಂಗಳಿಂದ ಹೆಚ್ಚು ಕಡಿಮೆ 6ರಿಂದ 8 ತಿಂಗಳು ಸತತವಾಗಿ ಈಗ ಬೆಳ್ಳೂರು, ವಡಹೊಸಳ್ಳಿ ಅಲ್ಲಿಂದ ಈ ಮಾರ್ಗವಾಗಿ ತುಪ್ಪೂರುವರೆಗೂ, ಅರಸಾಳು ಪಂಚಾಯಿತಿ, ಕೆಂಚನಾಲ ಪಂಚಾಯಿತಿ ಸೇರ್ಕೊಂಡಂಗೆ ತುಪ್ಪೂರುವರೆಗೂ ಈ ಆನೆಗಳ ಕಾಟ ನಮ್ಮ ರೈತರಿಗೆ ಜಾಸ್ತಿ ಆಗಿದೆ. ರೈತರು ಸಂಜೆ ಮೋಟ್ರ್ ಆನ್ ಮಾಡಬೇಕು ಅಂತ ಹೇಳಿದ್ರೆ ರಾತ್ರಿ ಹೊರಗಡೆ ಬರೋಂಥ ಸ್ಥಿತಿ ಇಲ್ಲ. ಅದ್ರ ಜೊತೆಗೆ ಈ ಸಾಲನೋ ಮೂಲನೋ ಮಾಡಿ ಕಷ್ಟಪಟ್ಟು ಬೆಳೆದಂಥ ಬೆಳೆ ಕೈಗೆ ಬರೋ ಸಂದರ್ಭದಲ್ಲಿ ಈ ರೀತಿ ಹಾಳಾದಾಗ ಆ ರೈತರ ನೋವು ಏನು ಅಂತಕ್ಕಂಥದ್ದು ನಿಜವಾದ ರೈತರಿಗೆ ಮಾತ್ರ ಗೊತ್ತಾಗ್ತದೆ. ಈಗ ಯಾರೇ ರಾಜಕಾರಣಿಗಳು ಬಂದು, ಯಾವೇ ಅಧಿಕಾರಿಗಳು ಬಂದು ಸಾಂತ್ವನ ಹೇಳಿದ್ರೂ ಕೂಡ ನಾವು ಮಾತಲ್ಲಿ ಸಾಂತ್ವನ ಹೇಳ್ಬೋದು ಅಷ್ಟೇ. ಆಗಿರ್ತಕ್ಕಂಥ ಲಾಸು ಅವ್ರ ಸಾಲನ ಎಲ್ಲೋ ತಂದು ಮಾಡಿರ್ತಾನೆ, ಅವ್ನು ಸಾಲ ಕಟ್ಬೇಕಲ್ಲ. ಆ ಒಂದು ಅನಿಶ್ಚಿತತೆಯ ಸಂದರ್ಭದಲ್ಲಿ ಟಾಕಪ್ಪ ಮತ್ತು ಅವ್ರ ಫ್ಯಾಮಿಲಿಯವರು ಇದ್ದಾರೆ. ನಿಜವಾಗ್ಲೂ ಇದೊಂದು <clears throat> ನಿರೀಕ್ಷಿತ ಇದೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಭಾಳ ದಿನದಿಂದ ಆನೆಗಳು ಇಲ್ಲಿ ದಾಳಿ ಮಾಡ್ತಾ ಇದ್ದಾವೆ. ಇದನ್ನು ಅಧಿಕಾರಿಗಳು ಗಮನಕ್ಕೆ ತರೋದಾಗಲಿ, ಫೋನ್ ಮುಖಾಂತರ ಹೇಳೋದಾಗಲಿ ಇದೆಲ್ಲ ಮಾಡಾಗಿದೆ. ಇಷ್ಟಾದ್ರೂ ಕೂಡ ನಿರ್ದಿಷ್ಟವಾದ ಈ ಭಾಗದಿಂದ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತಕ್ಕಂಥದ್ದು ಈ ಭಾಗದ ರೈತರ ಕೂಗು ಭಾಳ ದಿನದಿಂದ ಇದೆ. ಆದರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಶಾಸಕರು ಇರ್ಬೋದು, ಇಲ್ಲಿನ ಜನಪ್ರತಿನಿಧಿಗಳು ಜೊತೆಗೆ ಇಲಾಖೆಯವರು, ಮುಖ್ಯವಾಗಿ ಈ ಅರಣ್ಯ ಇಲಾಖೆಯವರು ಬೇರೆ ಕೆಲಸ ಮಾಡೋದು ಬಿಟ್ಟು ಸ್ವಲ್ಪ ಈ ಆನೆನ ಬೇರೆ ಕಡೆ ಸ್ಥಳಾಂತರದ ಬಗ್ಗೆ ತಲೆ ಕೆಡಿಸ್ಕೊಂಡು ಅವರಿಗೆ ಆ ಕಡೆ ಸ್ಥಳಾಂತರ ಮಾಡಿದರೆ ಇವತ್ತು ಈ ರೀತಿಯ ರೈತರ ಸಾವು, ಮತ್ತು ಬಸವಾಪುರದಲ್ಲಿ ತಿಮ್ಮಪ್ಪ ಅಂತಕ್ಕಂಥ ಒಬ್ಬ ರೈತನ ಬೆಳಗ್ಗೆ ದರಗುಡ್ಸೋಕೆ ಹೋದಾಗ ಸಾಯಿಸ್ತು.
ಈ ರೀತಿ ಇನ್ನೂ ಎಷ್ಟು ಜನ ರೈತರು ಬಲಿಯಾಗಬೇಕು, ಇನ್ನೂ ಎಷ್ಟು ಜನ ರೈತರ ಜಮೀನುಗಳು ಹಾನಿಯಾಗಬೇಕು, ಹಾವಳಿಗಳಾಗಬೇಕು ಅಂತಕ್ಕಂಥದ್ದು ಅರ್ಥ ಆಗದೇ ಇರೋಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಭಾಗದ ರೈತರಿದ್ದಾರೆ. ಇನ್ನು ಬೇರೆ ಎಲ್ಲ ರೀತಿಯಿಂದನೂ ನಾವು ಇಲಾಖೆಯವರಿಗೆ ಮನವಿಯನ್ನು ಮಾಡಾಗಿದೆ. ಇಲ್ಲಿನ ರೈತರು, ಜನರು ಎಲ್ಲ ಶಾಸಕರ ಗಮನಕ್ಕೂ ತಂದಿದ್ದಾರೆ. ಆದರೆ ಈ ಅರಣ್ಯ ಇಲಾಖೆಯವರು ಇವನ್ನ ಸ್ಥಳಾಂತರ ಮಾಡೋದ್ರ ಬಗ್ಗೆ ಯಾವುದೇ ರೀತಿ ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಈಗ ಹೇಗೆ ಅಂದರೆ, ಈಗ ಇಲ್ಲಿ ಈ ಊರಲ್ಲಿ ಬಂದು ಆಲವಳ್ಳಿ ಸುತ್ತಮುತ್ತ, ಮಾದಾಪುರ ಸುತ್ತಮುತ್ತ ಬಂದರೆ ಒಂದಿಷ್ಟು ಜನ ಅಧಿಕಾರಿಗಳು ಎಲ್ಲ ಬಂದು ಸೇರ್ಕೊಂಡು ಆನೆಗಳನ್ನ ಗರ್ನಲ್ಲಿ ತಗೊಂಡು ಹಾರಿಸಿ ಒಂದಿಷ್ಟು ಜನರ ಹೋಗಿ ಮತ್ತೊಂದು ಊರ ಪಕ್ಕ ಒಯ್ದು ಬಿಡ್ತಾರೆ. ಇನ್ನು ಆ ಊರಲ್ಲಿ ಒಂದಿಷ್ಟು ಜನ ದಿನ ಬಿಡ್ತಾರೆ, ಅಲ್ಲೊಂದಿಷ್ಟು ತೋಟ ಹಾನಿ ಆಗ್ತವೆ. ಹೀಗೆ ಈ ಕಡೆ ಕಾಡಿನ ಅಂಚಿನಲ್ಲಿ ಇರ್ತಕ್ಕಂಥ ನಮ್ಮ ಮೂಲತಃ ಇಲ್ಲಿರ್ತಕ್ಕಂಥ ರೈತರಿಗೆ ನೀವು ಒಂದು ಊರಿಂದ ಮತ್ತೊಂದು ಊರಿಗೆ ತಗೊಂಡೋಗಿ ನಮ್ಮ ಕಡೆ ಎಮ್ಮೆ ಹೊಡೆಯೋದು ಅಂತಾರೆ. ಒಂದು ಬ್ಯಾಣದಲ್ಲಿ ಮೇವಿಲ್ಲ ಅಂದರೆ ಮತ್ತೊಂದು ಬ್ಯಾಣಕ್ಕೆ ಹೋಗಿ ಕೂಡ್ತಿದ್ರು ಹಿಂದೆ. ಹಾಗೆ ಎಮ್ಮೆ ಬ್ಯಾಣದ ಥರ ಈ ಎಮ್ಮೆ ಓಡಿಸೋ ಥರ ಇಲ್ಲಿ ಓಡಿಸಿ ಪಕ್ಕದ ರೈತರ ಜಮೀನು ಪಕ್ಕ ಬಿಡೋ ಅಂಥ ಕೆಲಸ ಆಗ್ತಾಯಿದೆ. ಇದನ್ನು ನಾನು ಈ ಭಾಗದ ಹಿಂದೆ 3 ಬಾರಿ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ಈ ಜನರ ಸಂಕಷ್ಟವನ್ನು ನೋಡಿದಾಗ ಸುಮ್ಮನೆ ಕೂರಕ್ಕಾಗೋದಿಲ್ಲ ಅಂತಕ್ಕಂಥದ್ದು ಈ ಸಂದರ್ಭದ ನನ್ನ ಅಭಿಪ್ರಾಯ. ಹಾಗಾಗಿ ನಾವು ಇದೇ ತಿಂಗಳು 24ನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹರತಾಳ್ ಹಾರಪ್ಪ ಅವರ ನೇತೃತ್ವದಲ್ಲಿ ಸಂಸದರ ಮಾರ್ಗದರ್ಶನದೊಂದಿಗೆ ಒಂದು ಬೃಹತ್ ಮಟ್ಟದ ಈ ಭಾಗದ ಮಲೆನಾಡಿನ ಆನೆಯ ಹಾವಳಿಯಿಂದ ನೊಂದಂತಹ ಮಲೆನಾಡು ಭಾಗದ ರೈತರ ಸಂಕಷ್ಟಕ್ಕೆ ಅಧಿಕಾರಿಗಳು ಸ್ಪಂದಿಸಬೇಕು. ಶಾಶ್ವತ ಪರಿಹಾರ, ಆನೆನ ಸ್ಥಳಾಂತರ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಈ ಭಾಗದ ರೈತರಿಗೆ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ, ನಾವು ಬೆಳೆ ಬೇಸಾಯ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಈ ಭಾಗದ ರೈತರ, ಮಲೆನಾಡು ಭಾಗದ ರೈತರ ಹಕ್ಕೊತ್ತಾಯವನ್ನು 24ನೇ ತಾರೀಕು ಬೆಳಗ್ಗೆ CCF office Shivamogga ಅವರ ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನು ಕೂರ್ತಕ್ಕಂಥ ಕೆಲಸ ಈ ಭಾಗದ ಎಲ್ಲ ರೈತರು ಸೇರಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಅರಣ್ಯ ಇಲಾಖೆಯವರು ಇನ್ನೂ 3-4 ದಿನ ಸಮಯ ಇದೆ. ಹಾಗಾಗಿ 24ನೇ ತಾರೀಕು ಒಳಗೆ ತಾವುಗಳು ಈ ಆನೆಯನ್ನು ಸ್ಥಳಾಂತರ ಮಾಡೋ ಕೆಲಸವನ್ನು ಮಾಡಬೇಕು. ಇಲ್ಲ ಅಂದರೆ ಈ ಹೋರಾಟ ಭಾಳ ಗಂಭೀರ ಸ್ವರೂಪವನ್ನು ತಾಳ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಈ ಭಾಗದ ರೈತರ ಪರವಾಗಿ ತಮಗೆ ಈ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಧನ್ಯವಾದಗಳು.